ನನ್ನ ಪ್ರೀತಿಯ ವೀಕ್ಷಕ ದೇವರುಗಳಿಗೆ ಪ್ರತಿಯೊಬ್ಬರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು ವೀಕ್ಷಕರೇ. ಇವತ್ತು ನಾವು ಮಾತನಾಡಲು ಹೊರಟಿದ್ದೇವೆ ರಿಯಲ್ ಸ್ಟಾರ್ ಉಪೇಂದ್ರ ಅವರ ಬಗ್ಗೆ. ಮೊಟ್ಟ ಮೊದಲನೆಯದಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಉಪ್ಪಿ ಸರ್. ಉಪೇಂದ್ರ ಅವರ ಜನನವು ಕೊಟ್ಟೇಶ್ವರ, ಕುಂದಾಪುರ, ಕರ್ನಾಟಕದಲ್ಲಿ ಇವರ ಜನನವಾಗಿದೆ. ಇವರು ಯಾವ ಯಾವ ಉದ್ಯೋಗಗಳನ್ನು ಮಾಡುತ್ತಾರೆ ಎಂದರೆ, ಇವರು ಒಬ್ಬರು ನಟ ಮತ್ತು ನಿರ್ದೇಶಕ ಆಗಿದ್ದಾರೆ. ಉಪೇಂದ್ರ ಅವರ ಜನನ 18 ಸೆಪ್ಟೆಂಬರ್ 1968ರಲ್ಲಿ ಇವರ ಜನನವಾಗುತ್ತದೆ. ಇವರು ಒಬ್ಬ ಭಾರತೀಯ ನಟ, ಚಲನಚಿತ್ರ ನಿರ್ದೇಶಕ ಹಾಗೂ ನಿರ್ಮಾಪಕ, ಚಿತ್ರಕಥೆಗಾರ, ಹಿನ್ನೆಲೆ ಗಾಯಕ, ಗೀತ ರಚನೆಕಾರ ಮತ್ತು ರಾಜಕಾರಣಿ. ಇವರು ಪ್ರಾಥಮಿಕವಾಗಿ ಕನ್ನಡ ಚಲನಚಿತ್ರಗಳಲ್ಲಿಯೇ ಕೆಲಸ ಮಾಡಿದ್ದಾರೆ ಹಾಗೂ ಇವರು ತೆಲುಗು ಚಿತ್ರಗಳಲ್ಲಿಯೂ ಸಹ ಇವರು ಕೆಲಸ ಮಾಡಿದ್ದಾರೆ. ಉಪೇಂದ್ರ ಅವರು ತಮ್ಮ ಚಲನಚಿತ್ರಗಳಲ್ಲಿ ಭಾರತೀಯ ರಾಜಕೀಯ ಮತ್ತು ಸಮಾಜದ ವಿಷಯಾಧಾರಿತ ಪ್ರಾತಿನಿಧ್ಯಕ್ಕಾಗಿ ಹೆಸರುವಾಸಿಯಾಗಿದ್ದಾರೆ. ಉಪೇಂದ್ರ ಅವರ ಒಂದು ಪಕ್ಷ ಇದೆ. ಆ ಪಕ್ಷದ ಹೆಸರು ಪ್ರಜಾಕೀಯ ಪಕ್ಷ ಎಂದು. ಇವರಿಗೆ ವಯಸ್ಸು 56 ವರ್ಷಗಳು ಆಗಿವೆ ಈಗ. ಉಪೇಂದ್ರ ಅವರು ಕನ್ನಡ ಚಲನಚಿತ್ರದ ನಿರ್ದೇಶಕ ಕಾಶಿನಾಥ್ ಅವರೊಂದಿಗೆ ಬರಹಗಾರ ಮತ್ತು ಸಹಾಯಕ ನಿರ್ದೇಶಕರಾಗಿ ತಮ್ಮ ಚಲನಚಿತ್ರ ವೃತ್ತಿ ಜೀವನವನ್ನು ಪ್ರಾರಂಭಿಸುತ್ತಾರೆ. ಅವರ ಮೊದಲ ಚಲನಚಿತ್ರ ನಿರ್ದೇಶನದ ಚಿತ್ರ ತರ್ಲೆ ನನ್ ಮಗ. ಉಪೇಂದ್ರ ಅವರು ನಿರ್ದೇಶಿಸಿರುವ ಓಂ ಚಿತ್ರವು ಬ್ಲಾಕ್ ಬಸ್ಟರ್ನೊಂದಿಗೆ ಹೊರಹೊಮ್ಮಿದೆ ಕನ್ನಡ ಚಲನಚಿತ್ರಗಳಲ್ಲಿ. ಚಿತ್ರವು ಈಗಲೂ ಸಹ ಯಶಸ್ಸಿನತ್ತ ಸಾಗುತ್ತದೆ ಥಿಯೇಟರ್ನಲ್ಲಿ ಹಾಕಿದರೆ. ಓಂ ಚಿತ್ರವನ್ನು ಅದೇ ರೀತಿ ಇದನ್ನು ತೆಲುಗುವಿನಲ್ಲಿ ಓಂಕಾರ ಎಂಬ ಹೆಸರಿನಲ್ಲಿ ಈ ಚಿತ್ರವನ್ನು ಉಪ್ಪಿಯವರು ತಮ್ಮ ನಟನೆಯ ಮೂಲಕ ಎ ಸಿನಿಮಾದಲ್ಲಿ ಅದ್ಭುತವಾಗಿ ಜನಗಳಿಗೆ ಇಷ್ಟವಾಗುವಂತೆ ಅವರ ಪಾತ್ರವನ್ನು ಅಭಿನಯಿಸಿದ್ದಾರೆ. ಎ ಸಿನಿಮಾವು ದೊಡ್ಡ ಯಶಸ್ಸನ್ನು ಗಳಿಸಿತು. ಇವರ ಖ್ಯಾತಿಯು ಸಹ ಇಡೀ ಕನ್ನಡ ಚಿತ್ರರಂಗಕ್ಕೆ ಗೊತ್ತಾಯಿತು. ಒಂದು ದಶಕದ ನಟನೆಯ ನಂತರ ಇವರನ್ನು ಸಿನಿಮಾಗಳು ಸೂಪರ್ ಸ್ಟಾರ್ ಎಂಬಂತೆ ಮಾಡಿದವು. ಅದೇ ರೀತಿ ಉಪೇಂದ್ರ ಅವರು ಹಲವಾರು ಸಿನಿಮಾಗಳನ್ನು ಮಾಡಿದ್ದಾರೆ. ಉಪೇಂದ್ರ ಅವರು ಪ್ರೀತ್ಸೆ ಎಂಬ ಸಿನಿಮಾ ಮತ್ತು ಕುಟುಂಬ, ಗೋಕರ್ಣ, ಹಾಲಿವುಡ್, ರಕ್ತ ಕಣ್ಣೀರು, ಗೌರಮ್ಮ, ಐಶ್ವರ್ಯ, ಅನಾಥರು, Buddhivantha, Kalpana, Godfather, Satyamurthy, Uppi 2, I love you ಎಂಬ ಹಲವಾರು ಸಿನಿಮಾಗಳಲ್ಲಿ ಇವರು ನಟಿಸಿದ್ದಾರೆ.
ಉಪೇಂದ್ರ ಅವರಿಗೆ ನಾಗರಿಕ ಕೇಂದ್ರಿತ ಆಡಳಿತ. ಅವರು 2015ರಲ್ಲಿ ಅಂಕೋರ್ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪಡೆದುಕೊಂಡಿರುತ್ತಾರೆ ಉಪೇಂದ್ರ ಅವರು. ಉಪೇಂದ್ರ ಅವರಿಗೆ ಇಬ್ಬರು ಮಕ್ಕಳು ಇದ್ದಾರೆ. ಉಪೇಂದ್ರ ಪತ್ನಿಯ ಹೆಸರು ಪ್ರಿಯಾಂಕಾ ಉಪೇಂದ್ರ ಎಂದು. ಉಪೇಂದ್ರ ಅವರ ತಂದೆಯ ಹೆಸರು ಮಂಜುನಾಥ್ ರಾವ್ ಮತ್ತು ಉಪೇಂದ್ರ ಅವರ ತಾಯಿಯ ಹೆಸರು ಅನಸೂಯ ದಂಪತಿ. ಇವರು ಬೆಂಗಳೂರಿನಲ್ಲಿ ವಾಸವಾಗಿದ್ದರು. ಉಪೇಂದ್ರ ಅವರ ತಂದೆ ಕರ್ನಾಟಕದ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಕೋಟೇಶ್ವರದ ತೆಕ್ಕಟ್ಟೆಯವರು. ಹಿಂದೆ ಮೈಸೂರು ರಾಜ್ಯ ಆಗಿತ್ತು. ಉಪೇಂದ್ರ ಅವರು ಬ್ಯಾಚುಲರ್ ಆಫ್ ಕಾಮರ್ಸ್ ಪದವಿಯನ್ನು ಪಡೆದಿದ್ದಾರೆ. ಕಾಲೇಜಿನಲ್ಲಿ ಓದುತ್ತಿದ್ದ ಕಾಲದಲ್ಲಿ ಅವರು ನಾಟಕಗಳಲ್ಲಿ ಉಪೇಂದ್ರ ಅವರು ಭಾಗವಹಿಸುತ್ತಿದ್ದರು ಹಾಗೂ ಅವರ ಗೆಳೆಯರ ಜೊತೆಗೂಡಿ ತಂಡಗಳನ್ನು ಕಟ್ಟುತ್ತಿದ್ದರು ಮತ್ತು ಅವರ ದೂರದ ಸಂಬಂಧಿ ನಟ ಮತ್ತು ನಿರ್ದೇಶಕ ಕಾಶಿನಾಥ್ ಅವರೊಂದಿಗಿನ ಅವರ ಒಡನಾಟವು ಕಾಲೇಜಿನಲ್ಲಿ ಅವರ ಅಂತಿಮ ವರ್ಷದಲ್ಲಿ ಪ್ರಾರಂಭವಾಯಿತು. ಉಪೇಂದ್ರ ಅವರ ಗುರು ಎಂದರೆ ಕಾಶಿನಾಥ್ ಆಗಿದ್ದಾರೆ. ಕರ್ನಾಟಕದಲ್ಲಿ ಅನೇಕ ನಿರ್ದೇಶಕಗಳಿದ್ದರೂ ಸಹ ಉಪೇಂದ್ರ ಅವರ ನಿರ್ದೇಶನದ ಮುಂದೆ ಎಲ್ಲರೂ ಸಹ ಎದ್ದು ನಿಂತು ಚಪ್ಪಾಳೆ ತಟ್ಟಬೇಕು ಅಂತ ನಟನೆಯ ಮೂಲಕ ನಿರ್ದೇಶಿಸುತ್ತಾರೆ ಉಪೇಂದ್ರ ಅವರು. ಉಪೇಂದ್ರ ಅವರ ಸಿನಿಮಾವನ್ನು ನಾನು ಸಹ ನೋಡಿದ್ದೇನೆ. ಜೀವನದಲ್ಲಿ ಹಲವಾರು ರೀತಿಯಲ್ಲಿ ಅನುಭವಗಳನ್ನು ನಾವು ಪಡೆಯುತ್ತೇವೆ ಉಪೇಂದ್ರ ಅವರ ಸಿನಿಮಾವನ್ನು ನಾವು ನೋಡುವುದರಿಂದ. ಕರ್ನಾಟಕದಲ್ಲಿ ಉಪೇಂದ್ರನಿಗೆ ಸರಿಸಮವಾದಂತಹ ನಿರ್ದೇಶಕ ಮತ್ಯಾರೂ ಇಲ್ಲ. ಉಪೇಂದ್ರ ಅವರಿಗೆ ಉಪೇಂದ್ರ ಅವರೇ ಸರಿಸಾಟಿ. ಹಾಗೂ ಸಮಾಜವು ಯಾವ ರೀತಿ ಇದೆ, ಇಂದಿನ ಜಗತ್ತು ಯಾವ ರೀತಿ ಅದರ ಕರಾಳತೆಯಲ್ಲಿದೆ ಎಂದು ಅವರು ತೋರಿಸುತ್ತಾರೆ ಅವರ ಸಿನಿಮಾದಲ್ಲಿ. ಉಪೇಂದ್ರ ಅವರು ಅದ್ಭುತ ಕಲಾವಿದ ಹಾಗೂ ನಿರ್ದೇಶಕ ಎಂದು ನಾವು ಹೇಳುತ್ತೇವೆ. ಉಪೇಂದ್ರ ಅವರು ಒಬ್ಬ ಶ್ರೇಷ್ಠವಾದಂತಹ ನಟ ಹಾಗೂ ನಿರ್ದೇಶಕ. ಉಪೇಂದ್ರ ಅವರ ಮುಂಬರುವ ದಿನಗಳ ಕಾಲದಲ್ಲಿ ಅವರ ಸಿನಿಮಾ ಯುಐಗೆ ನಮ್ಮ ಕಡೆಯಿಂದ ಶುಭಾಶಯಗಳನ್ನು ಕೋರುತ್ತೇವೆ ಮತ್ತು ಅದು ಸಹ 100 ದಿನಗಳ ಯಶಸ್ಸಿನ ಪಯಣದೊಂದಿಗೆ UI ಸಿನಿಮಾವು ಸಾಗಲಿ ಮತ್ತು ಮುಂಬರುವ ಸಿನಿಮಾಗಳಿಗೂ ಸಹ ನಾವು ಶುಭ ಕೋರುತ್ತೇವೆ.